ಹಬ್ಬ ವಾರ ಆಗಿ ಅಚ್ಚುಕಟ್ಟಾಗಿ ನಿದ್ದೆ ಮಾಡಿ ಇವತ್ತು ಚೆಂದಾಗಿ ನಿದ್ದೆ ಮಾಡಿಬಿಡ್ಬೇಕು. ಸದ್ಯ ಹೆಂಗೋ ನ್ಯೂಸಲ್ಲೂ ಯಾವ ಎಮ್ ಡಿ ಸರ್ ನ್ಯೂಸು ಅದು ಇದು ಏನು ಬರ್ತಾಯಿಲ್ಲ. ಯಾವ ಸುಮ್ಮ ತಣ್ಣಗೆ ತೆಪ್ಕ ಆಗವ್ರೆ. ದೇವ್ರದಿಂದ ಚೆಂದಾಗಿ ನಿದ್ದೆ ಮಾಡಾಕ್ಬಿಡ್ಬೇಕು ಇವತ್ತು.
ಕಮಲಮ್ಮ, ಕಮಲಮ್ಮ, ಕಮಲು, ಕಮಲಿ, ಏಳು ಕಮಲಿ,
ಸಾ ಹೋಗಿ ಸಾ, ಇದೇನು ಸಾ?
ಕಮಲಿ, ಕಮಲಮ್ಮರೇ, ಕಮಲಮ್ಮ, ಏಳು ಕಮಲಮ್ಮ, ಏಳು. ನಾನು ಎಮ್ ಡಿ ಸರ್ ಬಂದೀವ್ನಿ.
ಇದೇನಿದು? ಅಯ್ಯೋ, ಎಲ್ಲ ಕನ್ಸು ಬೀಳ್ತೇನೋ? ಅಲ್ಲ, ಈ ಎಮ್ ಡಿ ಸರ್ ಕೂಗ್ದಂಗೆ ಕೇಳಿಸ್ತು ಅಲ್ವಾ? ಕನ್ಸ? ಅಯ್ಯಪ್ಪ, ಇದೇನಪ್ಪ ಈ ಚಿನ್ನು ಬೇರೆ ಪಿಕ್ನಿಕ್ ಹೋಯ್ತೀನಿ ಅನ್ಕೊಂಡು ಫ್ರೆಂಡ್ ಜೊತೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಅಲ್ಲಿಗೆ ಬೇರೆ ಹೊಂಟೋದ್ಲು. ಅವ್ವ, ಅಯ್ಯಪ್ಪ, ಅವ್ವ, ಏನು ಮಾಡೋದು? ಇದೇನು ಹಿಂಗೆ? ಏನೋ ನನ್ನ ಭ್ರಮೆ ಇರಬೇಕು, ಧೈರ್ಯವಾಗಿರ್ಬೇಕು ನಾನು, ಹೆದರ್ಕೋಬಾರ್ದು. ಇಷ್ಟೆಲ್ಲ ಘಟನೆ ನಡೆದದಲ್ಲ, ಅದಕ್ಕೆಲ್ಲ ಹಿಂಗೆ ಆಯ್ತಾ ಇರಬೇಕು ನನಗೆ.
ಕಮಲಮ್ಮ, ಕಮಲಮ್ಮ,
ಅಯ್ಯೋ, ಯಾರು ಯಾರು? ಇದೇ ಇದು ವಿಚಿತ್ರವಾದ ಸೌಂಡು. ಅಯ್ಯಪ್ಪ ದೇವ್ರೇ, ಏನಪ್ಪ ಮಾಡನೆ? ಟೈಮ್ ಎಷ್ಟಾಗಿದೆ ನೋಡದ. ಹಾ, ಅವ್ವ, ಅಯ್ಯಪ್ಪ, ಹಾ, ಹನ್ನೆರಡು ಗಂಟೆ ರಾತ್ರಿ, ದೆವ್ವಗಳೆಲ್ಲ ಓಡಾಡೋ ಟೈಮು ಈಗ. ಎಲ್ಲಿಗಪ್ಪ ಹೋಗನೆ? ಅಯ್ಯೋ ದೇವ್ರೇ, ನೀನೇ ಕಾಪಾಡ್ಬೇಕು ನನ್ನ.
ಕಮಲಮ್ಮ, ಕಮಲಮ್ಮ, ಕಮಲಮ್ಮ ಅವ್ರೀ,
ಯಾರು?
ಕಮಲಮ್ಮ, ಪ್ರಿಯತಮೇ ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರಿಯ, ಪ್ರೀತಿಸು ನನ್ನೆಯ, ಓ ಪ್ರಿಯತಮೇ, ಓ ಪ್ರಿಯತಮೇ.
ಅಯ್ಯೋ ಅಯ್ಯೋ, ಸಾ ಸಾ, ನನ್ಗೆ ಗೊತ್ತು ಸಾ ನೀವೇ ಅಂತ. ಸಾ, ದಯ್ಯಾಗಿ ನನ್ನ ಕಾಟ ಕೊಡಕ್ಕೆ ಬಂದಿದ್ದೀರ ಸಾ. ಸಾ ಸಾ, ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಕನ್ಸ. ನಾನೇನು ಮಾಡಿಲ್ಲ ಸಾ, ನಿಮ್ಮ ಸಾಯಿಸಿಲ್ಲ, ನಿಮಗೆ ಗೊತ್ತು. ನಿಮಗೆ ಹೃದಯಾಘಾತ ಆಗಿ ಸತ್ತೋಗಿದ್ದು ತಾನೇ ಸಾ. ನಿಮ್ದು ಅಮ್ಮ ಸಾ, ನಿಮ್ಮ ಕಾಲು ಕಟ್ಕೋತೀನಿ ಸಾ. ಸಾ,
ಕಮಲಮ್ಮ, ಏಯ್ ಕಮಲಮ್ಮ, ನಿನ್ನ ಸುಮ್ಮನೆ ನಾನು ಬಿಡ್ತೀನಾ? ನೋಡು, ನಾನು ನಿನಗೋಸ್ಕರ ಪ್ರಾಣ ಕೊಟ್ಟಿದ್ದೀನಿ, ನೀನೇನು ಕೊಟ್ಟಿದ್ದೀಯಾ? ಏನು ಕೊಟ್ಟಿದ್ದೀಯಾ ಕಮಲಮ್ಮ? ಇಲ್ಲಿ ಮೇಲೆ ನನಗೆ ಇರಲಿಕ್ಕೆ ಬೇಜಾರಾಯ್ತೈತೆ ಕಮಲಮ್ಮ, ನೀನು ಬಿಟ್ಬಿಟ್ಟಿರಕ್ಕೆ ಬೇಜಾರಾಗ್ತೈತೆ ಕಮಲಮ್ಮ. ನೀನಾಗ ನೀನೇ ಬತ್ತೀಯೋ ಇಲ್ಲ ನಾನೇ ಬಂದು ಕರ್ಕೊಂಡು ಹೋಗ್ಲು ಕಮಲಮ್ಮ? ಕಮಲಮ್ಮ, ಏ ಕಮಲಮ್ಮ.
ಅಯ್ಯೋ ಸಾ, ಇನ್ನುವೇ ನನ್ನ ಮಗಳನ್ನ ನಾನು ನೇರ್ಕ್ ಮಾಡಿಲ್ಲ ಕನ್ಸ. ನನ್ನ ಮಗಳನ್ನ ನಾನು ಎಲ್ಲಿಗಾರ ಒಳ್ಳೆ ಕಡೆಗೆ ಮದುವೆ ಮಾಡಬೇಡ್ದ ಸಾ. ನನ್ನ ಅಳಿಮಯ್ಯ ಸರಿಲ್ಲ ಕನ್ಸ ಸಾ, ನಿಮ್ದು ಅಮ್ಮಯ್ಯ ಕನ್ಸ, ನಿಮ್ಮ ಕಾಲು ಕಟ್ಕೊತೀನಿ ಕನ್ಸ ಸಾ. ನಾನು ಅರ್ಥ ಮಾಡ್ಕೊಳ್ಳಿ ಸಾ, ನನಗೂ ಕಷ್ಟವೇ ಕನ್ಸ. ಈಗಲೇ ಬಂದ್ಬಿಟ್ರೆ ಇಲ್ಲಿ ನನ್ನ ಮಗಳನ್ನ ಬಿಟ್ಬಿಟ್ಟು ನಾನು ಬರೋಕ್ಕಾಗದ ಸಾ. ನಿಮ್ಮ ಮನೆ ಬರಕ್ಕೆ ನೀವು ಹೋಗಿರೋದಕ್ಕೆ ನಾನು ಏನು ಮಾಡೋದು ಸಾ? ನೀವು ಸಹಾಯ ಕೇಳಿದ್ನ ಸರ್ ನಾನು? ಸಾ ಸಾ ಎಲ್ಲಿದ್ದೀರಿ ಕಾಣ್ತಾನೆ ಇಲ್ವಲ್ಲ? ಯಪ್ಪ ಸಾ, ನಾನು ಏನು ಮಾಡಿದ್ದೇನೆ ಸರ್ ನಿಮ್ಮನ್ನ? ನಿಮ್ಮನ್ನ ಕೊಲೆ ಮಾಡಿದ್ದೇನೆ ಸಾ? ಸಾ ಸಾ ಇದ್ಯಾಕೆ ಸಾ ಹಿಂಗೆ ಕಲ್ಬಿಟ್ಟಿದ್ದೀರಿ? ಎದ್ರ ಕಾಯ್ತದೆ ಸಾ. ಅಯ್ಯೋ ಸಾ.
ಕಮಲಮ್ಮ, ನನಗೆ ಮೋಸ ಮಾಡಿದ್ರಿ ನೀವು.
ನಾನೇನು ಸಾ ಮೋಸ ಮಾಡಿದೆ?
ನೋಡಿ ಕಮಲಮ್ಮ, ನನ್ನ ಕೂಡ ಆಟ ಬೇಡ. ನನ್ನ ಜೊತೆ ಆಟ ಆಡಿದ್ರೆ ನಾನು ಸುಮ್ಮನೆ ಇರಲ್ಲ. ನಾನು ನಿಮ್ಮನ್ನ ಎಷ್ಟು ನಂಬಿದೆ, ನನಗೆ ಮೋಸ ಮಾಡಿಬಿಟ್ರಿ ಕಮಲಮ್ಮ, ಮೋಸ ಮಾಡಿಬಿಟ್ರಿ.
ಸಾ ಸಾ ನಾನೇನು ಸಾ ಮೋಸ ಮಾಡಿದೆ ನಿಮಗೆ ಸಾ? ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದು ಸಾ. ನಾನೇನು ಮ್ಯಾಟ್ರಮ್ಗೆ ಸಾಯಿಸಿದ್ನ ಸಾ? ಹೇಳಿ ಸಾ, ಯಾಕೆ ಸಾ ಹಿಂಗೆ ಆಡ್ತಾಯಿದ್ದೀರಿ ಸಾ? ಸಾ ಅಯ್ಯೋ ಸಾ, ಮನೇಲಿ ಯಾರು ಇಲ್ಲದೆ ಹೋದಾಗ ಹಿಂಗೆ ಬಂದು ಭಯ ಪಡಿಸ್ತೀರಲ್ಲ ಸಾ. ಸಾ ದೇವ್ರು ಒಳ್ಳೇದು ಕೊಟ್ಟದ ಸಾ ನಿಮಗೆ.
ಹಾಂ, ಏನು ಕಮಲಮ್ಮ,
ಸಾ ದೂರದಲ್ಲಿ ಇದ್ಕ ಮಾತಾಡಿ ಸಾ, ಎದ್ರ ಕಾಯ್ತದೆ ಸಾ. ಒಂದೇ ಒಂದು ಅನುಮಾನ ಸಾ.
ಏನು ಕಮಲಮ್ಮ, ಏನು ನಿಮ್ಮನ್ ಮನ?
ಸಾ ಬೆಂಕಿ ಒಳಗೆ ಮಡಗಿ ಸುಟ್ಟಾಕ್ದು ಕನ್ನಡಕನೇ ಹೋಗಿಲ್ವಲ್ಲ ಸಾ.
ಸ್ಟುಪಿಡ್, ನಾನು ಎಷ್ಟು ನಂಬಿದ್ದೆ ನಿನ್ನ, ನೀನು ಈ ಥರ ಮೋಸ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ಕಮಲಮ್ಮ, ಈ ಥರ ಮೋಸ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ಹತ್ರ ದುಡ್ಡು ಇಸ್ಕೊಂಡು ನಿಮ್ಮನ್ನ ಮದುವೆ ಮಾಡ್ಕೊತೀನಿ ಅಂತ ಹೇಳಿದೋ ಹೇಳಿಲ್ವೋ?
ಹೇಳಿದೆ ಹೇಳಿದೆ ಸಾ, ಹೇಳಿದೆ.
ನನ್ನ ಮದುವೆ ಆಗಬೇಕಾಯ್ತದೆ ಅಂದ್ಬಿಟ್ಟು ನಾನು ಸಾಯೋ ಥರ ಮಾಡ್ದ.
ಸಾ ನಾನೇನು ಸಾ ಮಾಡಿದೆ? ಯಾಕೆ ಸಾ ಇಲ್ದೋದರಲ್ಲಿ ಮಾತಾಡಿರಿ ಸಾ? ದಯ್ಯಾಗಿ ಬಂದಿದ್ದೀರಿ, ಈಗ್ಲಾರು ಸತ್ಯ ಮಾತಾಡಿ ಸಾ. ನಾನೇನಾರು ನಿಮ್ಮ ಸಾಯಿಸೋದ್ನ ಸಾ?
ನೋಡು, ನಿನ್ನಿಂದನೇ, ನೀನು ಟೆನ್ಷನ್ ಕೊಟ್ಟಿದ್ಕೇನೆ ನನಗೆ ಹಿಂಗಾಗಿದ್ದು ಗೊತ್ತಾ? ಹಾರ್ಟ್ ಅಟ್ಯಾಕ್ ಸುಮ್ಮ ಸುಮ್ಮನೆ ಆಗಿಲ್ಲ ನನಗೆ. ನೀನು ಯಾವಾಗ ನನ್ನ ಪ್ರೀತಿ ಒಪ್ಪಲಿಲ್ಲ, ಆ ನೋವಿಗೆ ನನಗೆ ಹಾರ್ಟ್ ಅಟ್ಯಾಕ್ ಆಗಿದ್ದು. ಆ ನೋವಿಂದ ನಾನು ಹೊರಗೆ ಬರೋಕ್ಕಾಗ್ದೇ ನನಗೆ ಹಾರ್ಟ್ ಅಟ್ಯಾಕ್ ಆಗಿ ಮೇಕ್ ಬಂದುಬಿಟ್ಟೆ. ಮೇಲೆ ಒಬ್ಬನೇ ಹೋಗೋಕ್ಕೆ ನನಗೆ ಇಷ್ಟ ಆಗ್ತಾಯಿಲ್ಲ. ಜೊತೆ ನೀನು ಬಾ, ಇಬ್ಬರು ಹೋಗಿ ಸ್ವರ್ಗದಲ್ಲಿ ಮನೆ ಮಾಡ್ಕೊಂಡು ಆರಾಮಾಗಿರೋಣ.
ಅಯ್ಯೋ ಸಾ, ನಿನ್ನ ಬಾಯಲ್ಲಿ ಮುಣ್ಣಾಕ ನಿನ್ನ ತಿಥಿ ಮಾಡ ಸಾ. ನಿಮ್ಮ ಕಾಲು ಕಟ್ಕೊತೀನಿ ಸಾ, ನಾ ಇನ್ನು ಬಾಳ್ಬೇಕು ಬದುಕ್ಬೇಕು ನಾನು ಸಾ. ಅಯ್ಯೋ ಸಾ, ನಿಮ್ದು ಅಮ್ಮಯ್ಯ ಸಾ, ನಿಮ್ಮ ಕಾಲ್ಗಾರು ಬೀಳ್ತೀನಿ ಕನ್ಸ, ನಿಮ್ಮ ಕೈ ಮುಗಿತೀನಿ ಸಾ. ಸಾ ಇಲ್ಲಿಂದ ಹೊಂಟೋಗಿ ಸಾ, ಸಾ ಹೊಂಟೋಗಿ ಸಾ ಇಲ್ಲಿಂದ. ಅಯ್ಯೋ ಸಾ, ಸಾ ಹಿಂಗೆ ಎದುರಿಸಗಾರಿ ಹಂಗೆ ಮನ್ಸು ಬಂದದ ಸ, ಯಾರು ಇಲ್ದ ಹೋದಾಗ ಸಾ.
ಮುಚ್ಚು ಬಾಯ್. ನೋಡ್ ಕಮಲಮ್ಮ, ನನ್ನ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ನೀನು ನನ್ನ ಜೊತೆ ಬರಲೇಬೇಕು, ಬರಲೇಬೇಕು. ಇಲ್ಲ ಅಂದರೆ ನಾನು ಯಾವುದೇ ಕಾರಣಕ್ಕೂ ನಿನ್ನ ಸುಮ್ಮನೆ ಬಿಡಲ್ಲ. ನನಗೆಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ ಒಬ್ಬನೇ ಹೋಗೋಕ್ಕೆ? ತುಂಬ ಬೇಜಾರಾಗ್ತಾ ಇದೆ. ನಿನ್ನ ತುಂಬ ಇಷ್ಟಪಟ್ಟಿದ್ದೆ ನಾನು, ತುಂಬ ಇಷ್ಟಪಟ್ಟಿದ್ದೆ ಕಮಲಮ್ಮ. ಈಗ ಹೇಗೆ ಬಿಟ್ಬಿಟ್ಟು ಹೋಗ್ಲಿ ಕಮಲಮ್ಮ, ಹೇಳು ಕಮಲಮ್ಮ.
ಸ ಸ ಯಾರು ಇಲ್ದ ಹೋದಾಗ ಈ ಕತ್ಲಲ್ಲಿ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರಲ್ಲ ಸಾ.
ಕಮಲಮ್ಮ, ಕಮಲಮ್ಮ, ದುಡ್ಡು ಕೊಡು ನಂದ. ಹತ್ತು ಲಕ್ಷ ದುಡ್ಡು ಇಸ್ಕೊಂಡಲ್ಲ ಕೊಟ್ಟ.
ಅಲ್ಲ ಕನ್ಸ, ಏನು ಮಾಡಕ್ಕೆ ಸರ್ ನಿಮ್ಗೆ ದುಡ್ಡು? ಸತ್ತಿ ಹಣ ಆಗಿ ದವ್ವಾಗಿ ಬಂದಿದ್ದೀರಿ, ಈಗ ಏನು ಮಾಡಕ್ಕೆ ನಿಮ್ಮ ದುಡ್ಡು? ಏನಾರ ತಗೊಂಡೋಗಿ ಮಜಾ ಮಾಡೋಕೆ ಆಯ್ತಿತ್ತು ದುಡ್ಡು ತಗೊಂಡೋಗಿ. ನೀವು ಯಾವ್ದು ಪ್ರಯೋಜನಕ್ಕೆ ಬಂದದ್ದು ಸಾ? ನೀವೇನು ಸಹ ಸತ್ರು ದುಡ್ಡು ದುಡ್ಡು ಅಂತೀರಲ್ಲ, ದುಡ್ಡು ದುಡ್ಡು ಅಂತ ಸಾಯ್ತಾ ಕೂತಿದ್ದೀರಲ್ಲ ಸಾ.
ನೋಡು ಕಮಲಮ್ಮ, ಇವೆಲ್ಲ ಆಟಗಳು ಬೇಡ ನನಗೆ. ನೋಡು, ಒಳ್ಳೆ ಮಾತಲ್ಲಿ ನೀನಾಗೆ ನೀನು ಬತ್ತೀಯೋ, ನೀನಾಗೆ ನೀನು ದುಡ್ಡು ಕೊಡ್ತೀಯೋ ಸರಿ, ಇಲ್ಲ ಅಂದರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ ಕಮಲಮ್ಮ, ಸುಮ್ಮನೆ ಬಿಡಲ್ಲ.
ಸಾ ನಿಂದ ಅಮ್ಮಯ್ಯ ಸ, ಹಿಂಗೆಲ್ಲ ಹೇಳ್ಬೇಡಿ ಸಾ. ಸಾ ಭಯ ಆಯ್ತದೆ ಸಾ. ಸಾ ದುಡ್ಡಿಲ್ಲ ಸಾ, ಅದು ಬಿಟ್ಟು ಇನ್ನೇನಾರು ಇದ್ರೆ ಹೇಳಿ ಸಾ.
ಹಾಗಾದರೆ ನೀನು ಮಾಡಿರೋ ತಪ್ಪೆಲ್ಲ ಒಪ್ಕೊಂಡು ನೀನೇ ಟೇಷನ್ಗೆ ಹೋಗಿ ಶರಣಾಗಬೇಕು. ಹೋಗಿ ಹೇಳು ನೀನು, ನಾನು ಸಾಯಿಸಿ ನಾನು ಸುಟ್ಟಾಕಿರೋ ಸುದ್ದಿಯೇ ಹೇಳು.
ಅಯ್ಯೋ ನೀನು ಭೂಮಿ ಮುನ್ನಾಕ ಸುಳ್ಳು ಹೇಳ್ತಿದ್ಯಲ್ಲ, ದಯ್ಯರು ಸುಳ್ಳು ಹೇಳವ ಸಾ. ನಾನೇನು ಸಾಯಿಸೋದ್ನ ಸಾ? ಯಾಕೆ ಸಾ ನನ್ಗೆ ಹಿಂಗೆ ಹೇಳಿರಿ ನೀವು? ನಾನು ಸಾಯಿಸೋದ್ನ? ನೀವೇ ತಂದು ಸತ್ತಾಗಿದ್ದು.
ನೀನು ನೆಗ್ಲೆಕ್ಟ್ ಮಾಡಿದ್ಕೆ ನನ್ನ ಟೆನ್ಷನ್ನ ಸತ್ತಾಗಿದ್ದು, ಅದು ಒಂದು ರೀತಿ ಕೊಲೆನೆಯ. ಹೋಗಿ ಹೇಳು, ಎಮ್ ಡಿ ಸರ್ ಸಾಯಿಸ್ದೆ, ಬೆಂಕಿ ಮೇಲೆ ಮಡಗಿ ಕಸ್ತೆ ಅಂತ ಹೇಳು. ಹೋಗು ಹೇಳು ಸರಿ. ನೀನು ಮಾಡಿರೋ ತಪ್ಪುಗಳನ್ನ ಒಪ್ಕೊಂಡು ನೀನು ಟೇಷನ್ಗೆ ಹೋದ್ರೆ ಸರಿ, ಇಲ್ಲ ಅಂದ್ರೆ ನೀನು ಬಿಡಲ್ಲ ನಾನು, ನಿನ್ನ ಕಾಟ ಕೊಡ್ತೇನೆ ಇರ್ತೀನಿ.
ಸಾ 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 ಅಯ್ಯನ್ ಬಾಯಲ್ಲಿ ಮುನ್ನಾಕ. ಅಲ್ಲ, ನಾನು ನಿನ್ ಗುಟ್ಟ್ಯಾಗಪ್ಪ ಹೆಂಗೆ ಬಿದ್ದಿದ್ದನು? ಅಯ್ಯೋ, ಇದ್ದಾಗ್ಲೂ ನೆಮ್ಮದಿ ಕೊಡ್ಲಿಲ್ಲ, ಸತ್ತಾಗ್ಲೂ ಹಿಂಗೆ ಆಡ್ತಾವನಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.